ಇವತ್ತು Ayodya ಯಲ್ಲಿ ಶ್ರೀರಾಮಲಲ್ಲಾನ ಪ್ರಾಣ ಪ್ರತಿಷ್ಠೆ ನಡೆಯಲಿದೆ. ಇನ್ನು ಕೆಲವೇ ನಿಮಿಷಗಳಲ್ಲಿ ಭಾರತದ ಸನ್ಮಾನ್ಯ ಪ್ರಧಾನಮಂತ್ರಿಯವರು ಶ್ರೀರಾಮಲಲ್ಲಾನ ಪ್ರಾಣ ಪ್ರತಿಷ್ಠೆಯನ್ನು ನಡೆಸಿಕೊಡಲಿದ್ದಾರೆ. ಅದೇ ರೀತಿ ದೇಶದೆಲ್ಲೆಡೆ ಇವತ್ತು ಐನೂರು ವರ್ಷಗಳ ಸುದೀರ್ಘ ಹಿಂದೂ ಸಮಾಜದ ಅಸ್ಮಿತೆಗೆ ವಿರುದ್ಧವಾಗಿರತಕ್ಕಂತಹ ಗುಲಾಮಿತನದ ಒಂದು ಸಂಕಲ್ಪ ಇದ್ದಂತಹವನ್ನು ತೊಡೆದು ಹಾಕಿ ಇವತ್ತು ಭವ್ಯ Rama Mandira ಲೋಕಾರ್ಪಣೆ ಆಗ್ತಾ ಇದೆ. ಇಡೀ ದೇಶದಲ್ಲಿ ಭಾರಿ ಒಂದು ಜಯಘೋಷಗಳು, ಶ್ರೀರಾಮನ ಆದರ್ಶ ಪುರುಷವಾಗಿದ್ದಂತಹ ಶ್ರೀರಾಮನ ಎಲ್ಲೆಡೆ ಜಯಘೋಷಗಳು, ಇಡೀ ದೇಶದಲ್ಲಿ ಸಂಭ್ರಮದ ಒಂದು ವಾತಾವರಣ ಇವತ್ತು ನಡೀತಾ ಇದೆ. ಅದೇ ರೀತಿ ನಮ್ಮ Tokkottu ಇನಲ್ಲಿ ಕೂಡ ಬೇರೆ ಬೇರೆ ಕಡೆಗಳಲ್ಲಿ ಇರುವಂತೆ ನಮ್ಮ Tokkottu ಇನ ಮೂರು ಕಡೆಗಳಲ್ಲಿ ಕೂಡ ಇವತ್ತು ಶ್ರೀರಾಮನ ತಾರಕ ಮಂತ್ರ, ಅದೇ ರೀತಿ ಭಜನೆಗಳು, ಅದೇ ರೀತಿ ಅನ್ನ ಸಂತರ್ಪಣೆ ನಡೆಯಲಿದೆ. ಈ ದೇಶದ ಒಂದು ಐತಿಹಾಸಿಕವಾಗಿ ಈ ಕನಸು ಕಂಡಿದ್ದಂತಹ ಅನೇಕ ಲಕ್ಷಾಂತರ ಹಿರಿಯರುಗಳ ಪ್ರಾಣಾರ್ಪಣೆಯ ಕರಸೇವಕರ ಕರಸೇವಕರ ಪ್ರಾಣಾರ್ಪಣೆಯ ನಂತರ ಇವತ್ತು ಈ ದೇಶ ಇವತ್ತು ಭವ್ಯವಾದಂತಹ Rama ಮಂದಿರವನ್ನು ಕಾಣ್ತಾ ಇದೆ. ಬಹುಶಃ ಅನೇಕ ಜನರು ತಮ್ಮ ಕಾಲಗರ್ಭದಲ್ಲಿ ಈ ರೀತಿಯನ್ನು ನೋಡಿರತಕ್ಕಂತಹ ಒಂದು ನೋಡಿರದಂತಹ ಒಂದು ಸೌಭಾಗ್ಯ ಇವತ್ತು ನಮಗೆ ಸಿಕ್ಕಿದೆ. ಈ ಶತಮಾನದ ಈ ಒಂದು ಯುವ ಜನತೆ ಇವತ್ತು ಶ್ರೀರಾಮ ಮಂದಿರವನ್ನು ಕಣ್ತುಂಬಿಕೊಳ್ಳುವಂಥ ಒಂದು ಅವಕಾಶ ಸಿಕ್ಕಿದೆ. ಬಹುಶಃ ದೇಶದೆಲ್ಲೆಡೆ ಈ ರೀತಿಯ ಸಂಭ್ರಮ ಭಾರತದಲ್ಲಿ ಮಾತ್ರವಲ್ಲದೆ ವಿದೇಶಗಳಲ್ಲಿ ಕೂಡ ಇವತ್ತು Rama ಮಂದಿರದ ಈ ಭವ್ಯ ಕಾರ್ಯಕ್ರಮವನ್ನು ನೇರ ವೀಕ್ಷಣೆ ಮಾಡುವಂಥ ಕಾರ್ಯಕ್ರಮಗಳು, ಅದೇ ರೀತಿ ಭಜನೆಗಳು, ಸತ್ಸಂಗಗಳು ನಡೀತಾ ಇದೆ. ಪ್ರತಿಯೊಬ್ಬರಿಗೂ ಕೂಡ ಈ Rama ಪ್ರತಿಷ್ಠೆಯ ಶುಭಾಶಯಗಳನ್ನು ತಿಳಿಸುತ್ತಾ ನಮ್ಮೆಲ್ಲ ಕಾರ್ಯಕ್ರಮದಲ್ಲಿ ಭಾಗಿರತಕ್ಕಂಥ ಎಲ್ಲ Rama ಭಕ್ತರಿಗೆ ದೇಶದೆಲ್ಲೆಡೆ ನಡೀತಿರುವಂಥ ಎಲ್ಲ ಕಾರ್ಯಕ್ರಮಗಳಲ್ಲಿ ಶ್ರೀರಾಮನ ಅನುಗ್ರಹ ಇರಲಿ ಎಂದು ಹೇಳುತ್ತಾ ನಿಮ್ಮನ್ನು ಶುಭಾಶಿಸ್ತೇನೆ.
ಇಡೀ ದೇಶಕ್ಕೆ ದೇಶವೇ ಇವತ್ತು ಒಂದು ಐತಿಹಾಸಿಕ ದಿನಕ್ಕೆ ಸಾಕ್ಷಿ ಆಗ್ತಾ ಆಗ್ತಾ ಇದೆ. ಐನೂರು ವರ್ಷಗಳ ಏನು ಕಳಂಕ ಇದ್ದಂಥ ಇವತ್ತು ಅದು ನಮ್ಮ ಕಣ್ಣೆದುರಿಗೆ ನೋಡುವಂಥ ಭಾಗ್ಯ ಸಿಕ್ಕಿದೆ. ಇವತ್ತು ಭವ್ಯವಾದ Rama ಮಂದಿರವನ್ನು ಕೆಲವೇ ಕ್ಷಣಗಳಲ್ಲಿ ದೇಶದ ಸನ್ಮಾನ್ಯ ನರೇಂದ್ರ ಮೋದಿ, ಪ್ರಧಾನಿಯಾದ ನರೇಂದ್ರ ಮೋದಿ ಅವರು ಇವತ್ತು ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ಅದೇ ರೀತಿ ಇಡೀ ದೇಶದಲ್ಲಿರುವಂಥ ಮಠ ಮಂದಿರಗಳಲ್ಲಿ ಇವತ್ತು ಅದರ ಸಂಭ್ರಮಾಚರಣೆ ಎಲ್ಲ ಕಡೆ ನಡೀತಾ ಇದೆ. ಅದೇ ರೀತಿ ಸಂಜೆ ಹೊತ್ತಿಗೆ ಎಲ್ಲ ಮನೆಗಳಲ್ಲೂ ಕೂಡ ದೀಪೋತ್ಸವ ನಡೆಯಲಿಕ್ಕಿದೆ. ಎಲ್ಲ ನಮ್ಮ ಕರಸೇವಕರಿಗೂ, Rama ಭಕ್ತರಿಗೂ, ಎಲ್ಲ ಭಜಕರಿಗೂ, ದೇಶದ ಎಲ್ಲ ನಾಗರಿಕರಿಗೂ ಒಳ್ಳೆಯದಾಗಲಿ.